ಅಷ್ಟಾವಕ್ರ ಅಂತ ಒಬ್ಬರು ಬಹಳ ದೊಡ್ಡ ಋಷಿಗಳಿದ್ರು. ಅವ ಹುಡುಗ, ಹಿಂದಕ್ಕೆ ಋಷಿಗಳಂದ್ರೆ ಮಸ್ತಾಗಿರ್ತಿದ್ರು, ಹುಡುಗರೇ ಋಷಿಗಳಿರ್ತಿದ್ರು. ಈಗ ಮುಪ್ಪಿನವ್ರಿಗೆ ಅಂತೇವೆ. ಮೊದಲ ಹುಡುಗರೇ ಯಾವ ವಯಸ್ಸಿನಲ್ಲಿ ಮಜಾ ಮಾಡಬೇಕೋ ಅದೇ ವಯಸ್ಸಿನಲ್ಲಿ ಜ್ಞಾನಿಗಳಾಗಿ ಬಿಡ್ತಿದ್ರು. ಅಂಥ ಹುಡುಗ ಅಷ್ಟಾವಕ್ರ. ಆತನ ಮೈಯ ಅಷ್ಟವಕ್ರ, 8 ಕಡೆ ಬಾಗಿತ್ತು. ಕಸದಿಸೇಲ್ ಕಲ್ಪನಾಕರ. ಅಷ್ಟವಕ್ರ, ಆಟ ವಕ್ರ, ಹಿಂಗ ಬಾಗಿತ್ತು. ನಡ್ಯಾಕ ಸರಿಯಾಗಿ ಬರ್ತಿರ್ಲಿಲ್ಲ, ಹೇಗಾರೆ ಹೊಯ್ದಾಡ್ಕೋತ ನಡೀತಿದ್ದ. ಇಂಥ ಒಬ್ಬ ಹುಡುಗ ಒಂದು ಸಲ ಒಬ್ಬ ಮಹಾರಾಜ ಜನಕ ಅಂತ ಇಟ್ಕೊಳ್ಳಿ, ಜನಕ ಮಹಾರಾಜ ಬಹಳ ಬುದ್ಧಿವಂತ ಜನಕ, ಬಹಳ ಜ್ಞಾನಿ ಮನುಷ್ಯ. ಆಗ ಅವ ರಾಜ ಅಂದರೆ ಹೆಂಗಿರ್ಬೇಕನ್ನೋದಕ್ಕೆ ಆದರ್ಶ ಜನಕ. ಯಾಕೆ ತಿಳ್ಕೊಂಡಿದ್ದಷ್ಟು ಅಂಥ ಜನಕ, ಆತ್ಮಜ್ಞಾನಿಯೇ ರಾಜ್ಯ ಆಡಬೇಕು ಅಂತ ಅವಾಗ ಪ್ಲೇಟೋನು ಹೇಳ್ತಾನೆ, philosopher is to become the king of a country. ತತ್ವಜ್ಞಾನಿಗಳು ಜಗತ್ತನ್ನು ಆಳಬೇಕು ಅಂತ ಹೇಳಿದವರು ಗ್ರೀಕ್ ದೇಶದವರು. ಹಾಗೆ ನಮ್ಮ ದೇಶದಲ್ಲಿ ಆತ್ಮಜ್ಞಾನಿ ಆಳಬೇಕು ಅಂತ ಅಂಥ ಒಬ್ಬ ಜನಕ. ಒಂದು ಸಲ ಜನಕ ಸಿಂಹಾಸನ ಮೇಲೆ ಕೂತಾನೆ. ಅದು ದೊಡ್ಡ ಕೋರ್ಟ್ ದರ್ಬಾರ, ಅದರಾಗೆಲ್ಲ ಪಂಡಿತರು ಹೀಗೆ ಕೂತ್ಕೊಂಡಾರ, ಬಹಳ ದೊಡ್ಡ ದೊಡ್ಡ ತಿಳಿದವರು ಕೂತ್ಕೊಂಡಾರ. ರಾಜನೇ ಬುದ್ಧಿವಂತನಾದ ಬಳಿಕ ಅವರು ಎಷ್ಟು ಬುದ್ಧಿವಂತರಾಗಿರಬೇಡ ಅಂಥಲ್ಲಿ ಉಳಿದವ್ರು ಯಾಕೆ ಬರ್ತಾರೆ, ಅಷ್ಟು ಬುದ್ಧಿವಂತರೆಲ್ಲ ಕೂತಾರೆ. ಅವಾಗ ಅಷ್ಟಾವಕ್ರ ಬಂದ ಹುಡುಗ, ಸುಮಾರು 20-22 ವರ್ಷದ ವಯಸ್ಸು, ಹೊಯ್ದಾಡ್ಕೋತ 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 ಈಗ ಪೋಲಿಯೋ ಆದಂಗೆ ಹಂಗಾಗಿತ್ತು. ಹೊಯ್ದಾಡ್ಕೋತ ಬಂದ. ಅಲ್ಲಿ ಆ ಹಾಲ್ ಪ್ರವೇಶ ಮಾಡಿದ. ಮೊದಲ ಹೊಯ್ದಾಡ್ಕೋತ ಇದ್ದ. ಈ ಕಡೆ ಪಂಡಿತರು ಕೂತಾರೆ, ಈ ಕಡೆ ಪಂಡಿತರು ಕೂತಾರೆ, ಎದುರಿಗೆ ಜನಕ ಮಹಾರಾಜ ಕೂತಾನೆ. ಇವ ನಡ್ಕೋತ ನಡ್ಕೋತ ಇನ್ನು ಮುಂದೆ ಬರಬೇಕಲ್ಲ, ಅವರ ಸಮೀಪಕ್ಕೆ ಹೋಗಿ ಅಲ್ಲಿ ಕೂಡಬೇಕಾಗಿತ್ತು. ಹಿಂಗೆ ಬರೋದ್ರಾಗ ಹೊಯ್ದಾಡ್ದ, ಬಿದ್ದ.
ಅಲ್ಲೇ ಬಿದ್ದ ಕೂಡಲೇ ಎಲ್ಲ ಸಭಾಸದರ ಪಂಡಿತರಿದ್ರಲ್ಲ ನಕ್ರು. ಯಾರಿಗಾದ್ರೂ ನಗು ಬರ್ತದೆ. ಈಗ ನಾ ಬರಾಗ ಬಿದ್ದು ಬಿಟ್ರೆ ಯಾರು ನಗುದಿಲ್ಲ, ಎಲ್ಲರೂ ನಗ್ತಾರೆ. ಇನ್ನೇನು ಬೈತಾರತ್ತ ನಗುದಿಲ್ಲ ಅಷ್ಟೇ, ಆದ್ರೆ ನಗು ಬರ್ತದ, ಅದಕ್ಕೇನು ಮಾಡೋಕ್ಕಾಗ್ತದೆ. ನಗು ಬಂತು, ಎಲ್ಲರೂ ನಕ್ರು. ಅವಾಗ ಅಷ್ಟಾವಕ್ರಿದ್ರಲ್ಲ, ಅವನು ನಕ್ಕ. ಇದು ಮಜಾ ಅದು. ಅವನು ಮಸ್ತಾಗಿನ ನಕ್ಕ. ಅವಾಗ ಮಹಾರಾಜ ಕೇಳ್ದ, ಅಷ್ಟಾವಕ್ರ ಮುನಿಗಳೇ, ನಾವೆಲ್ಲ ನಕ್ಕೇವಿ, ಅದಕ್ಕೆ ಅರ್ಥದ, ನೀವು ನಕ್ರೆಲ್ಲ ಯಾಕೆ ಅಂತ. आम्ही हसलो त्याला अर्थ आहे, तू हसत आहात त्याला काय अर्थ, हसत आहेस त्याला काय अर्थ आहे? का हसला तुम्ही, का हसला? ಅವಾಗ ಅಷ್ಟಾವಕ್ರ ಹೇಳ್ತಾನೆ, ನೀವು ಎದಕ್ಕೆ ನಕ್ರೋ ಅದಕ್ಕೆ ನಾನು ನಕ್ಕೆ ಅಷ್ಟು. ನೀವೇನು ನೋಡಿ ನಕ್ರಿ? ನಾನು ಬಿದ್ದದ್ದು ನೋಡಿ ನಕ್ರಿ. ನಾನು ಹಂಗ ನಾ ಬಿದ್ದಿದ್ದು ನೋಡಿ ನಾನು ನಕ್ಕು ಬಿಟ್ಟೆ. ಎಷ್ಟು ಮಸ್ತ್. ಆದರೆ ನಿಮಗಿಂತಲೂ ಒಂದು ವಿಶೇಷ ಕಾರಣಕ್ಕೆ ನಕ್ಕೆ. ನೀವು ಬರೇ ದೇಹ ನೋಡಿ ನಕ್ರಿ, ನಾನು ಇನ್ನೊಂದು ಕಾರಣಕ್ಕೆ ನಕ್ಕೆ. ಇಲ್ಲೆಲ್ಲ ದೊಡ್ಡ ಪಂಡಿತರು ತಿಳಿದವರದಾರಂತ ತಿಳ್ಕೊಂಡು ನಾ ಒಳಗೆ ಬಂದಿದ್ದೆ, ಇಲ್ಲಿ ಯಾರೂ ತಿಳಿದವರಿಲ್ಲ, ಎಲ್ಲ ಹುಚ್ಚರೇ ಅದಾರತ್ತ ನಕ್ಕೆ. ಯಾಕೆ? ಅಷ್ಟಾವಕ್ರ ಬಿದ್ದ ಅಂತ ನಕ್ಕರು. ಅಷ್ಟಾವಕ್ರ ಎಂದರೆ ಬೀಳ್ತಾನೇನು? ಅಷ್ಟಾವಕ್ರ ಅಂದರೆ ಬೀಳೋ ಮೈ ಏನು? ನಾನು ಬರೇ ಮೈ ಅಂತ ತಿಳಿದ ಈ ಪಂಡಿತರು ಹೆಂಗೆ ಪಂಡಿತರಾಗ್ತಾರ ಅಂದ. I am not the body, not the body, but these mistake me to be the body that has 8 bends. ಇವ್ರು ತಪ್ಪು ತಿಳ್ಕೊಂಡ್ರು, ನಾ ಶಾಣ್ಯಾರಂತ ನಿಮ್ಮ ದರ್ಬಾರ್ದಾಗ ಬಂದ್ರೆ ಇವೆಲ್ಲ ಹುಚ್ಚದಾವ ಅಂತ. ಹೆಂಗಿರಬೇಕು? ನಾನು ಇದು 8 ವಕ್ರ ನನಗದಾವೇನು? 8 ಕಡೆ ಬಾಗ್ಯಾವಲ್ಲ, ಅದು ನನಗೇನು? ಬಿದ್ದದ್ದು ನಾ ಏನು? ಈಗ ಎದ್ದಿನಲ್ಲ ನಾ ಏನು? ನಕ್ಕಿನಲ್ಲ ಅದು ನಾನೇನು? ಏನೂ ಅಲ್ಲ. ಮತ್ತು ನನ್ನ ನೋಡಿ ಇವ್ರು ನಕ್ಕಾರ, ಅದರ ನನ್ನ ಅವ್ರು ನೋಡೇ ಇಲ್ಲ. ಎಷ್ಟು ಮನುಷ್ಯ ನೋಡುವವ ನಾ ಅಲ್ಲ, ನಿಮಗೇನು ಕಾಣಿಸ್ತದ ಇದು ನಾ ಅಲ್ಲ.
ಮತ್ತು ನಾ ಅಂತೇನದ ಅದು ನಿಮಗೆ ನೋಡಾಕ ಬರೋದಿಲ್ಲ, ನನ್ನ ನೋಡೇ ಇಲ್ಲ, ಮತ್ತು ಅಷ್ಟಾವಕ್ರ ಬಿದ್ದ ಅಂತಿರಲ್ಲ, ಅದು ಹೆಂಗ ಹೆಂಗೆ ಮಸ್ತ್ ಹೆಂಗದ. ಇಂಥ ಹುಡುಗರಿದ್ದು ಈ ದೇಶದಾಗ. ಎಷ್ಟು ಅದ್ಭುತ ಮಾತುಗಳು. ದೇವಾಹ ಆಪ್ನುವನ್, ಕಣ್ಣಿಗೆ ಕಾಣೋದಲ್ಲ. ನಾವು ಬಹಳ ಸಲ ಅಂತಿರ್ತೇವೆ, ದೇವರನ್ನು ನೋಡಬೇಕು, ನಮಗೆ ದೇವರ ಕಂಡ ಕಾಣಬೇಕು, ನೋಡಬೇಕು ನೋಡಬೇಕು, ಜಗತ್ತಿನ ತುಂಬ ತಿರುಗಾಡ್ದ, ನೋಡಬೇಕು ನೋಡಬೇಕು. ಅವಾಗ ಒಬ್ಬ ಜ್ಞಾನಿ ಮನುಷ್ಯ ಹೇಳ್ದ, ಹಿಂಗ ತಿರುಗಾಡ್ಕೋತ ನೀ 1000 ವರ್ಷ ಹೋದರೂ ಏನೂ ಆಗೋದಿಲ್ಲ. ಯಾಕೆ ಅಂದ ಇವ? ಅವಾಗ ಅವ ಹೇಳ್ದ, ನೋಡೋ ವಸ್ತು ಅಲ್ಲದು, ಕಣ್ಣಿಗೆ ಕಾಣೋ ವಸ್ತು ಅಲ್ಲ, ನೀನೇ ನೀನೇ. ಅದು ಯಾವಾಗಲೂ ಹಿಂದಿರ್ತದೆ. ಒಂದು ಬಲ್ಬ ಅದು ಹೊಳ್ಯಾಕ ಹತ್ತಿತ್ತು, ಅದು ಹುಡುಕ್ಯಾಡ್ಕೋತ ಹೊಂಡತು, ವಿದ್ಯುತ್ ಹೆಂಗದ ಅಂತ ಹುಡುಕ್ಯಾಡ್ಕೋತ ಹೊಂಡತು. ಕಲ್ಪನಾ ಬರ್ತದಲ್ಲ, ಎಲೆಕ್ಟ್ರಿಸಿಟಿ ಅಂದರೆ ಏನು, ಅದನ್ನು ನೋಡ್ಬೇಕಂತ ಹೊಂಡತು. ಯಾವುದು ಯಾವುದು? ಬಲ್ಬ. ಇದೇನು ಬಲ್ಬ್ ಹಾಕ್ಯಾರ, ಈ bulb it went in search of electricity. ಸಿಗ್ತದೇನು electricity? ಸಿಗ್ತದೇನು ಅದಕ್ಕೆ? ಅದಕ್ಕೆ ಕಾಣಿಸ್ತದೇನು? ಅದರ ಬೆಳಕು ಎಲೆಕ್ಟ್ರಿಸಿಟಿ ಮ್ಯಾಗ ಬೀಳ್ತದೇನು? ಕಾಣಿಸೋದೇ ಇಲ್ಲ. ಯಾಕೆ? ಬಲ್ಬದ ಹಿಂದಿರೋದು ಅದೇ. ಬಲ್ಬ್ ಎಲ್ಲ ಪ್ರಕಾಶ ಮಾಡ್ತದೆ, ತನ್ನ ಒಳಗಿರುವಂಥ ವಿದ್ಯುತ್ತನ್ನು ಪ್ರಕಾಶ ಮಾಡಲಿಕ್ಕೆ ಅದಕ್ಕಾಗೋದಿಲ್ಲ. ಹಂಗೆ ಕಣ್ಣು ಎಲ್ಲವನ್ನ ತೋರಿಸ್ತಾವ, ಕಣ್ಣಿನೊಳಗಿರುವಂಥ ಆತ್ಮಶಕ್ತಿ ಅದಲ್ಲ, ಅದನ್ನು ತೋರಿಸ್ಲಿಕ್ಕೆ ಅವುಗಳಿಗೆ ಆಗೋದಿಲ್ಲ. ಹಂಗ ದೇವರು ಎಲ್ಲ ನೋಡ್ಬೋದು, ದೇವರನ್ನು ನೋಡೋಕ್ಕಾಗೋದಿಲ್ಲ. ಮೂರ್ತಿಗಳು ಕಾಣಿಸ್ತಾವ, ದೇವರು ಕಾಣಿಸೋದಿಲ್ಲ. ಏನೋ ಕತಿ ಭಾಳ ಚಲೋ ಹೇಳ್ತಾರೆ. ಒಂದು ಸಲ ಒಂದು ದೊಡ್ಡ ಗುಡಿ, ಭಾಳ ದೊಡ್ಡ ಗುಡಿ, ಜಗತ್ ಪ್ರಸಿದ್ಧ ಗುಡಿ ಇತ್ತು. ಯಾವ ಗುಡಿ ಅಂತ ಬೇಡ, ಒಂದು ದೊಡ್ಡ ಗುಡಿ, ನಿಮ್ಗೆ ಗೊತ್ತಾಗತ್ತೆ ಯಾವ ಗುಡಿ. ಅಲ್ಲೇ ಒಬ್ಬ ಹೊರದೇಶದ ರಾಜ ಬಂದ. ರಾಜ ಬಂದು ಅದೇನು ಇತ್ತೋ ಗುಡಿಯೊಳಗೆ ಪ್ರವೇಶ ಆದ, ಸೇನಾ ಕರ್ಕೊಂಡು ತಗೊಂಬಂದ, ಎಲ್ಲರನ್ನ ಸೋಲಿಸಿದ, ಹೊಡೆದು ಹಾಕಿದ. ಒಳಗೆ ಬಂದು ಮೂರ್ತಿ ಇತ್ತಲ್ಲ ಅದನ್ನು ತಗೊಂಡು ಹಿಂಗೆ ಒಡೆಸಿಬಿಟ್ಟ, ಅದು ಚೂರು ಚೂರಾಗಿ ಬಿತ್ತು. ಅವ ಅಂದ, Indian God is destroyed ಅಂತ. ಅವಾಗ ಅಲ್ಲೇ ಒಬ್ಬ ನಿಂತಿದ್ದ, ಭಾಳ ದೊಡ್ಡ ಮನುಷ್ಯ ನಿಂತಿದ್ದ ಭಾರತೀಯ. ಅವ ಹೇಳ್ದ, ಅವ ನಕ್ಕ. ಅವ ಮಹಾರಾಜ ಬಂದಿದ್ದಲ್ಲ ಹೊರಗಿನಿಂದ, ಅವ ಕೇಳ್ದ, ನೀ ಯಾಕೆ ನಕ್ಕಿ ಅಂದ. ನಿನ್ನ ಹುಚ್ಚುತನಕ್ಕೆ ನಕ್ಕಿ ಅಂದ. ಕಲ್ಲು ಒಡೆದರೆ ಎಲ್ಲರೇ ದೇವರು ಸಾಯ್ತಾವೇನು ಅಂತ. ಭಾರತೀಯರು ಎಷ್ಟು ಹುಚ್ಚದಾರೇನು, ಕಲ್ಲು ಒಡೆದ್ರೆ ನಮ್ಮ ದೇವರು ಸಾಯುವಂಗ ದೇವರು ಮಾಡ್ತಾರೇನು? ಕಲ್ಲು ಒಡಿತಾವ, ದೇವರು ಉಳಿತಾನ? ಯಾವುದು ಒಡಿತದ ಅದು ದೇವರಲ್ಲ. ಇಷ್ಟು ನಮಗೆ ಗೊತ್ತಿಲ್ಲೇನು ಅಂತ. ನೀವು ಒಡೆದು ಹೋಗೋ, ಇನ್ನೊಂದು ಕಲ್ಲು ತರ್ತೇವೆ, ಇಡ್ತೇವೆ ಅಷ್ಟೇ. ದೇವ್ರನ್ನ ಒಡ್ಯಕ್ಕಾಗ್ತದೇನು? Statues may be broken but not God. ಈಗ ನೀವು ಮಾಡ್ತೀರಲ್ಲ, ಅದೇನೋ ಗಣಪತಿ ತಂದು ಅದನ್ನು ಓದು ಹೊಳ್ಯಾಗ ಒಗಿತೀರಿ ಹಂಗೆ. ಗಣಪತಿ ಹೋದೇನು? ಗಣಪತಿ ಸತ್ತೇನು? ತಂದು ಹೊಳಿಗೆ ಹಾಕಿದ್ರು, ಹೋಯ್ತು ಗಣಪತಿ, ಹೊಳೆ ಬಿದ್ದು ಹೋಯ್ತು ಅಂತಾರೇನು? ಗಣಪತಿ ನಕ್ಕ, ಮೂರ್ತಿ ಹೋಯ್ತು, ಗಣಪತಿ ನಕ್ಕ ಅಷ್ಟೆ. ಗಣಪತಿ ಅಂದರೆ ಮೂರ್ತಿ ಅಂತ ತಿಳ್ಕೊಂಡಿದ್ರೆ ಇನ್ನೊಮ್ಮೆ ಯಾಕೆ ತರ್ತಿದ್ರು ಅದನ್ನ? ಹಂಗಿಲ್ಲ, ಇವು ಮೂರ್ತಿಗಳು ಹೋಗ್ತಿರ್ತಾವ, ಏನು ಉಳಿತದ ಅದು ದೇವರು. ಯಾವುದು ಉಳಿತದ ಅದನ್ನು ನೋಡಕ್ಕೆ ಬರೋದಿಲ್ಲ, ಯಾವುದು ಒಡಿತದ ನೋಡಕ್ಕೆ ಬರ್ತದ. ಕಂಡದ್ದು ದೇವರಲ್ಲ, ಕಾಣದ್ದು ದೇವರು ಅಷ್ಟೇ. ಅದು ದೇವರು, ಅಂಥ ದೇವರು. ಮೂರ್ತಿಗಳು ಆಗ್ತವ, ಮೂರ್ತಿಗಳು ಹೋಗ್ತವ. ಆಗುದಿಲ್ಲ. ಚಿತ್ರ ಬರೀತಾರ, ಪೂಜಾ ಮಾಡ್ತೇವೆ, ಒಂದು ದಿವಸ ಅದಕ್ಕೆ ಬೆಂಕಿ ಹತ್ತದ, ಸುಟ್ಟು ಹೋಗ್ತದ. ಏ ದೇವ್ರು ಸುಟ್ಟು ಹೋದ ಅಂತಾರೆ ಹೇಳಿ, ದೇವರು ಸುಟ್ಟು ಹೋದ ಅಂತಾರೆ. ಏನಿಲ್ಲ, ಚಿತ್ರ ಸುಟ್ಟಿತು, ಇನ್ನೊಂದು ತಗೊಂಬರ್ರಿ ಅಂತಾರಷ್ಟೆ. ಅಂದ್ರೆ ನಮಗೆ ಗೊತ್ತದ ಏನು, ಕಂಡದ್ದು ದೇವರಲ್ಲ. ಕೈಯಿಂದ ಮುಟ್ಟುತ್ತೇವಲ್ಲ, ಇದು ದೇವರಲ್ಲ. ಮತ್ತು ದೇವರು ಯಾವುದು? ಅದು ದೇವರು ಅಷ್ಟೆ, ಅದು ದೇವರು. ಬಲ್ಬ್ ಒಡಿಲಿಕ್ಕೆ ಬರ್ತದೆ, ಲ್ಯಾಂಪ್ ನಾಶ ಮಾಡಕ್ಕೆ ಬರ್ತದೆ, ಪ್ರಕಾಶವನ್ನು ನಾಶ ಮಾಡಕ್ಕೆ ಬರೋದಿಲ್ಲ. ಪ್ರಕಾಶ ಅಡಗುತ್ತದೆ, ಪ್ರಕಾಶ ನಾಶ ಮಾಡಕ್ಕೆ ಬರೋದಿಲ್ಲ. We can destroy a lamp, but we cannot destroy the light.
ಎಷ್ಟು ಹಂಗ ದೇವರು. ಆದ್ದರಿಂದ ಕಣ್ಣಿಗೆ ಅದು ಕಾಣೋದಿಲ್ಲ, ಕಿವಿಗೆ ಕೇಳಿಸೋದಿಲ್ಲ, ಕೈಗೆ ಹತ್ತೋದಿಲ್ಲ, ನಾಲಿಗೆ ಹತ್ತೋದಿಲ್ಲ, ನಾಸಿಕಕ್ಕೆ ಹತ್ತೋದಿಲ್ಲ, ಇವುಗಳಿಂದ ನೋಡ್ಲಿಕ್ಕಾಗೋದಿಲ್ಲ. ಇವುಗಳ ಹಿಂದೆ ಹೋಗು ಅಲ್ಲೇ. ರೂಪ ಇದು ದೇವರಲ್ಲ, ರೂಪ ಬಿಟ್ಟು ಬಿಡಿ, ಅದೇ ದೇವರು. ಕಂಪನಗಳು ದೇವರಲ್ಲ, ಶಬ್ದಗಳು ದೇವರಲ್ಲ. ಸುಮ್ಮನೆ ಒಂದು ಕ್ಷಣ ಸುಮ್ಮನೆ ಕೂಡಿ ಶಬ್ದ ಹೋಗೇ ಬಿಡ್ತದೆ, ನಿಶ್ಶಬ್ದ ಆಗ್ತದೆ, ಅದೇ ದೇವರು. ಎಷ್ಟು ಚಂದದೆ ಇದು ದೇವರು. ನೈ ನಮ್ಮ ದೇವಾಹ ಆಪ್ನುವನ್. ಆ ಬಳಿಕ ಮುಂದೆ ಹೇಳ್ತಾನೆ, ಇದನ್ನು ಧ್ಯಾನ ಮಾಡು, ಇದನ್ನು ವಿಚಾರ ಮಾಡು, ಹಿಂಗೆ ನೋಡು, ನೋಡೋದನ್ನು ನೋಡು, ಇದು ದೇವರಲ್ಲ, ನೋಡದೆ ನೋಡಲಿಕ್ಕಾಗದೆ ಇರುವಂಥದ್ದು ಅದು ದೇವರು. ಆ ಬಳಿಕ ಹೇಳ್ತಾನೆ ಪೂರ್ವಂ. ಪೂರ್ವಂ ಅಂದರೆ ಇದು ಹಿಂದೆ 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 ಹೋಗೋದು, ಮಾಗೆ जायचं, ह्याच्या मागे त्याच्या मागे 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 आम्ही गेलो तर कुठे पोहोचतो? कुठेतरी पोहोचतो आणि तोच ದೇವ. ಅದರ ಹಿಂದೆ ಏನಿರಬಾರದು, ಬರೇ ಅದೇ ಕೊನೆ. ಹಿಂದೆ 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 ಹೋದ ಬಳಿಕ ಅದಕ್ಕಿಂತ ಹಿಂದೆ ಏನೂ ಇರಬಾರದು, ಅದು ದೇವರು, ಅದು ದೇವರು. ಪೂರ್ವಂ ಅದಕ್ಕೆ ಮೊದಲಂತಿಲ್ಲ, ಆದಿಯಂತಿಲ್ಲ. ಯಾವುದಕ್ಕೆ ಆದಿಯದ ಅದು ಅನಾದಿ ಅಲ್ಲ, ಅದು ದೇವರು ಅಲ್ಲ. ಅಂದ್ರೆ ದೇವರು ಹುಟ್ಟದ ಅಂತಿಲ್ಲ. ನಾ ಹುಟ್ಟುತ್ತೇನೆ, ನೀವು ಹುಟ್ಟುತ್ತೀರಿ, ಎಲ್ಲರೂ ಹುಟ್ಟುತ್ತಾರೆ, ಜಗತ್ತೇ ಹುಟ್ಟುತ್ತದೆ, ದೇವರು ಹುಟ್ಟೋದಿಲ್ಲ ಅಷ್ಟೆ. ದೇವರು ಹುಟ್ಟೋದಿಲ್ಲ. ಅಕಸ್ಮಾತ್ ಹುಟ್ಟಿತು ಅಂದರೆ ಅದು ಬದುಕುವುದಿಲ್ಲ. ದೇವರು ಹುಟ್ಟಿದ್ದ ಅಂದರೆ ಬದುಕ್ತಾ ಇರಲಿಲ್ಲ, ಸಾಯ್ತಿದ್ದ. ನಾವು ಇದನ್ನು ಗಮನಿಸಬೇಕು. ದೇವರು ಹುಟ್ಟೋದು ಇಲ್ಲ, ದೇವರಿಗೆ ಜಯಂತಿ ಮಾಡೋದಿಲ್ಲ, ದೇವರಿಗೆ ಹುಟ್ಟಹಬ್ಬ ಮಾಡೋದಿಲ್ಲ. ಯಾವುದು ಹುಟ್ಟದೆ ಅದಕ್ಕೆ ಹುಟ್ಟಹಬ್ಬ ಮಾಡ್ತಾರೆ, ಯಾವುದು ಹುಟ್ಟಿಲ್ಲ ಅದಕ್ಕೆ ಹುಟ್ಟಹಬ್ಬ ಮಾಡೋದಿಲ್ಲ.
ನಾವು ಜನ್ಮದಿನ ಮಾಡೋದಿಲ್ಲ, ದೇವರ ಜನ್ಮದಿನ ಮಾಡ್ತೇವೆ. ಆದರೆ ನಿಜವಾದ ದೇವರ ಜನ್ಮದಿನ ಅಲ್ಲ, ಸುಮ್ಮನೆ ಕಾಣ ಬಂದ ದೇವರ ಜನ್ಮದಿನ ಅಷ್ಟೇ. ನಿಜವಾದ ದೇವನಿಗೆ ಜನ್ಮವೇ ಇಲ್ಲ, ಮರಣವೇ ಇಲ್ಲ. ಅದಕ್ಕೆ ಪೂರ್ವಂ ಬಹಳ ಹಿಂದೆ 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 ಹಿಂದೆ. ಮತ್ತು ಎಲ್ಲರ ಪೂರ್ವನೂ ಅದೇ, ಅದು ಮಜಾ. ಅದು ನಿಮ್ಮ ಪೂರ್ವನೂ ಅದೇ, ಪೂರ್ವಜನೂ ಅದೇ, ಅವರ ಪೂರ್ವಜನೂ ಅದೇ. ಒಂದೂರಿತ್ತು, ಒಂದು 4 ಜನ ಕೂಡಿದ್ರು. ಭಾರತೀಯರು, ಚೀನಿಗಳು, ಇಂಗ್ಲೆಂಡ್ದವರು, ಆ ಬಳಿಕ ಆಫ್ರಿಕನ್ರು, ಇವ್ರು 4 ಜನ ಕೂಡಿದ್ರು. 4 ಜನ ಒಂದು ಗಿಡದ ಕೆಳಗೆ ಕೂತ್ಕೊಂಡು ಚರ್ಚಾ ಮಾಡ್ತಿದ್ರು. ನಮ್ಮ ನಾಲ್ಕರಲ್ಲಿ ಯಾರು ಶ್ರೇಷ್ಠ? ನಾವು ನಾಲ್ಕು ಅದೇವಲ್ಲ, ನಾವರಲ್ಲಿ ಶ್ರೇಷ್ಠ ಯಾರು? ಕೋಣ್ ಮೋಠ ಕೋಣ ಹೇ, ಶ್ರೇಷ್ಠ ಕೋಣ ಹೇ? ಇದು ಪ್ರಶ್ನೆ. ಅವಾಗ ಹೆಂಗೆ ನಿರ್ಧಾರ ಹೆಂಗೆ ಮಾಡೋದು? ಅವಾಗ ಅವರೆಲ್ಲರೂ ಕೂಡಿ ನಿರ್ಣಯ ಮಾಡಿದರು, ಯಾರು ಪೂರ್ವಜರು ಬಹಳ ಹಿಂದದಾರ ಅವರು ಶ್ರೇಷ್ಠ. ಎಲ್ಲರೂ ಆ ಬಳಿಕ ಶುರು ಮಾಡಿದರು. ಇಂಗ್ಲೆಂಡ್ದವ್ರು ಹೇಳಿದರು, ನಮ್ಮ ಪೂರ್ವಜರು ಕ್ರಿಸ್ತ ಹುಟ್ಟದಲ್ಲ, ಅವಾಗ ನಮ್ಮ ಪೂರ್ವಜರಿದ್ದರು ಅಂತ ಹೇಳಿದ. ಆ ನಂತರ ಚೀನಿಗಳು ಬಂದರು, ನಮ್ಮ ಪೂರ್ವಜರು 5000 ವರ್ಷಗಳ ಹಿಂದ ಇದ್ದರು, ಅಲ್ಲಿಂದ ನಮ್ಮದು ಬಂದಿದ್ದು ಅಂದರು. ಆ ನಂತರ ಭಾರತೀಯರು ಬಂದರು, ನಮ್ಮದು 8000 ವರ್ಷದ ಹಿಂದಿನಿಂದ ನಾವು ಬಂದವರು. ಆಫ್ರಿಕಾದವ ಬಂದ, 1 ಲಕ್ಷ ವರ್ಷದಿಂದ ನಾವು ಬಂದವರು, ನಾನೇ ಶ್ರೇಷ್ಠ ಅಂದ. ಆ ಬಳಿಕ ಅಲ್ಲೇ ಒಂದು ಪಕ್ಷಿ ಕುಂತಿತ್ತು, ಅದು ಕೆಳಗೆ ಬಂದು ಅದು ಹೇಳ್ತು, ನೀವು ಯಾರೂ ನನ್ನಷ್ಟು ಶ್ರೇಷ್ಠ ಅಲ್ಲ. ಅದೇ ಹಂಗೆ ಅಂದರು, ನಮ್ಮ ಪೂರ್ವಜರು ಬಂದಾಗ ಇದ್ದಾಗ ನೀವೇ ಇರಲಿಲ್ಲ ಯಾರು, ಅಷ್ಟ ಹಳಬರು ನಾವು. ನಮ್ಮ ಪೂರ್ವಜರು ಯಾರು ಗೊತ್ತದ ಏನು? ನಮ್ಮ ಪೂರ್ವಜರು ನೆಲ, ನಮ್ಮ ಪೂರ್ವಜರು ನೀರ, ನಮ್ಮ ಪೂರ್ವಜರು ಗಾಳಿ, ನಮ್ಮ ಪೂರ್ವಜರು ಬೆಳಕ. ಅದರಷ್ಟು ನೀವು ಹಳಬರಲ್ಲ, ಅದಕ್ಕೆ ನಾನೇ ಶ್ರೇಷ್ಠ ಅಂತ. ನಮ್ಮದು ಹಂಗೆ, ಎಲ್ಲರೇ ಹೋಗಿ ನಿಲ್ಲೋದಕ್ಕಿಂತ ಹಿಂದೆ ಹೋಗಿ ಬಿಟ್ಟರೆ ನಮ್ಮ ಪೂರ್ವಜರು ದೇವರೇ, ಎಲ್ಲವೂ ದೇವರು. ಗೋತ್ರ ಹೇಳ್ತೇವಲ್ಲ, ದೇವರ ಗೋತ್ರ, ದೇವರೇ ಮೂಲ, ಅಲ್ಲಿಂದ ಎಲ್ಲ ಹರಿದು ಬಂದಿದ್ದು. ಆದ್ದರಿಂದ ಯಾರೂ ಬ್ಯಾರೆ ಬ್ಯಾರೆ ಅಲ್ಲ.
ಯಾರೂ ಬ್ಯಾರೆ, ಎಲ್ಲದರ ಮೂಲ ಒಂದೇ ಇರೋದರಿಂದ ಬೇರೆ ಹೆಂಗಾಗ್ತದೆ? ನಾವು ಜಾತಿ ಮಾಡ್ತೇವಲ್ಲ, ನಮ್ಮ ಕುಲನೇ ಬೇರೆ, ಅವ್ರ ಕುಲನೇ ಬೇರೆ. ಕುಲ ಇರೋದು ಇದು ಒಂದೇ. ಏನು? ನೀರಿನ ಕುಲ, ನೆಲದ ಕುಲ. ಅದಕ್ಕಿಂತ ಹಿಂದೆ ಹೋಗಿ ಬಿಟ್ಟರೆ ದೇವರ ಕುಲ. ದೇವರು ಒಬ್ಬನೇ ಇರೋದರಿಂದ ಕುಲ ಒಂದೇ ಈ ಜಗತ್ತಿನಲ್ಲಿ, ಎರಡಿಲ್ಲ. ಪ್ರಾಣಿಗಳಿಗೂ ಅದೇ ಕುಲ, ಮನುಷ್ಯನಿಗೂ ಅದೇ ಕುಲ, ಎಲ್ಲದಕ್ಕೂ ಅದೇ ಕುಲ. ಭೇದ ಯಾಕೆ? ಎಷ್ಟು ಚಂದದೆ ಕುಲ ಇದು. ಪೂರ್ವ, ಎಲ್ಲಕ್ಕಿಂತ ಮೊದಲು ಏನದ ಅದ ದೇವರು. ಎಷ್ಟು ಚಂದ ಹೇಳಿ. ಅರ್ಷತ್ ಮತ್ತು ದೇವರು ಹಿಂಗೆ ಕತ್ತಲಾಗದನಂತ ತಿಳ್ಕೊಬೇಡಿ. ದೇವರಂದ್ರೆ ಜ್ಞಾನದ ಪ್ರಕಾಶ್, ಲೈಟ್ ಆಫ್ ನಾಲೆಜ್. ದೇವರಂದ್ರೆ ಏನಲ್ಲ, it is a light of knowledge. ಸುಮ್ಮನೆ ಒಂದಿಷ್ಟು ಬೆಳಕ, ಅದು ದೇವರು.